ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮೋಕ್ಷದಾತರು. ಅನೇಕ ವರ್ಷಗಳಿಂದ ವೆಂಕ ವೆಂಕಣ್ಣನೆಂಬುವನು ಬಹುಭಕ್ತಿಯಿಂದ ನೀರನ್ನು ತಂದು ಪೂಜಾದಿ ಕೈಂಕರ್ಯಗಳಿಗೆ ಒದಗಿಸುತ್ತಿದ್ದನು. ಅವನ ಭಕ್ತಿಗೆ ಮೆಚ್ಚಿ ರಾಯರು ನಿನಗೇನು ಬೇಕೆಂದು ಕೇಳಿದಾಗೆಲ್ಲ ಏನೂ ಬೇಡವೆನ್ನುತ್ತಿದ್ದನು. ಕೊನೆಗೊಂದು ದಿನ ತನಗೆ ಮುಕ್ತಿ ಪಾಲಿಸಿರೆಂದು ಕೇಳಿಕೊಂಡನು. ಅದಕ್ಕೆ ಗುರುಗಳು ಅಷ್ಟು ಕೇಳಿದರೆ ಸಾಲದು, ನೀನು ಎಲ್ಲ ರೀತಿಯಿಂದ ಸಿದ್ಧನಾಗಬೇಕು ಎಂದರು. ಆಗ ವೆಂಕಣ್ಣನು ತಾನು ಏನು ಅಪ್ಪಣೆ ತಾವು ಏನು ಅಪ್ಪಣೆ ಕೊಡಿಸುವಿರೋ ಅದರಂತೆ ಮಾಡುತ್ತೇನೆ ಎಂದನು. ಆಗ ಗುರುಗಳು ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ಬಾ ಎಂದರು. ನಂತರ ಪಂಚವಾ ಪಂಚಗವ್ಯಾದಿಗಳನ್ನು ಪ್ರಾಶನ ಮಾಡಿಸಿ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿದ ಮೇಲೆ ಚಿತೆಯನ್ನು ಪೇರಿಸಿ ಅಗ್ನಿಯನ್ನು ಪ್ರಜ್ವಲಿಸುವಂತೆ ಮಾಡಿಸಿ ಅದರಲ್ಲಿ ಹಾರುವಂತೆ ಅವನಿಗೆ ಆಜ್ಞ ಆಜ್ಞಾಪಿಸಿದರು. ಅವನು ನಿಶ್ಚಲ ಮನಸ್ಸಿನಿಂದ ಪ್ರದಕ್ಷಿಣೆ ಬಂದು ಅದರಲ್ಲಿ ಹಾರುತ್ತಿರಲು ಅಲ್ಲಿ ನೆರೆದವರೆಲ್ಲ ಅದಕ್ಕ ಅವಕ್ಕಾಗಿ ನೋಡುತ್ತಾ ಒಳಗ ಒಳಗೊಳಗೆ ಗುಸುಗುಸು ಮಾಡಹತ್ತಿದರು. ಅಷ್ಟರಲ್ಲಿ ದೇವಿ ವಿಮಾನ ದೇವವಿಮಾನ ಬಂದು ಆ ದಿವ್ಯ ಶರೀರಧಾರಿಯಾದ ವೆಂಕಣ್ಣನನ್ನು ಹತ್ತಿಸಿಕೊಂಡು ಹೋಗುವಾಗ ಮೊಳಗಿದ ಘಂಟಾನಾದ, ದೇವ ದುಂದುಭಿಗಳು ದುಂದುಭಿಗಳು ಪುಷ್ಪವೃಷ್ಟಿಯೂ ಎಲ್ಲರನ್ನೂ ಮೂಕ ಪ್ರೇಕ್ಷಕರನ್ನಾಗಿಸಿದವು. ಮೋಕ್ಷದಾತನು ಸಾಕ್ಷಾತ್ ಹರಿ ಶ್ರೀಹರಿಯೇ. ಆತನ ಅನುಮತಿಯಿಂದ ಶ್ರೀ ಮುಖ್ಯಪ್ರಾಣದೇವರು ಮೋಕ್ಷ ಕೊಡಬಲ್ಲರು. ಮುಖ್ಯ ಪ್ರಾಣದೇವರ ಮೂಲಕ ಶ್ರೀಹರಿಯಿಂದ ಮೋಕ್ಷವನ್ನು ಕೊಡಿಸುವ ಸಾಮರ್ಥ್ಯ ಉಳ್ಳವರು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಈ ವಾರ್ತೆ ದಶದಿಕ್ಕುಗಳಿಗೂ ವ್ಯಾಪಿಸಿ ಎಲ್ಲರಿಗೂ ಶ್ರೀಗಳವರ ಮಹಿಮೆ ತಿಳಿಯುವಂತಾಯಿತು. ಆ ವೆಂಕಣ ವಂಶಿಕರಾದ ಭಟ್ಟರಳ್ಳಿ ನಾರಾಯಣರು ಚಿತ್ರದುರ್ಗದಲ್ಲಿ ಮಠವನ್ನು ಕಟ್ಟಿಸಿ ಶ್ರೀ ಸುಯಮೀಂದ್ರ ತೀರ್ಥರಿಗೆ ಒಪ್ಪಿಸಿರುವುದೂ ಒಂದು ಪವಾಡವಾಗಿದೆ.